ನಮಸ್ತೆ ವೀಕ್ಷಕರೇ, welcome to my channel. ಇವತ್ತಿನ ಈ ವಿಡಿಯೋ ಬಹಳ ಮುಖ್ಯವಾದಂಥದ್ದು. ಥಂಬ್ಲೈನ್ ನೋಡಿರ್ತೀರ, ಗೊತ್ತಿರುತ್ತೆ ನಿಮಗೆ. ಸೊ that ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ. ಯಾರು ಹೊಸಬರು ನೋಡ್ತಿದ್ದೀರೋ ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ವಿಡಿಯೋ ನೋಡೋದಾದಮೇಲೆ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಅವರು ಕೂಡ ಅಪ್ಪಿ ತಪ್ಪಿ ಮರೆತು ಒಂದೊಂದು ಸತಿ ತಪ್ಪುಗಳನ್ನ ಮಾಡ್ತಾ ಇರ್ತಾರೆ, ಅದರಿಂದನೇ ತೊಂದರೆಗಳಾಗ್ತಾ ಇರುತ್ತೆ. ಸಮಸ್ಯೆಗಳು ಹೇಗೆ ಬರ್ತಾ ಇದೆ, ತೊಂದರೆಗಳು ಹೇಗೆ ಬರ್ತಾ ಇದೆ, ಭಯ ಇರ್ಬೋದು, ಆತಂಕ ಇರ್ಬೋದು, ಕೆಲಸಗಳು ಆಗದೆ ಇರ್ಬೋದು, ಮನೆ ಕಟ್ಟೋದಿರ್ಬೋದು, ನೌಕರಿದಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದಿರ್ಬೋದು, ಅಥವಾ ಗಂಡ ಹೆಂಡತಿ ಜಗಳ ಇರ್ಬೋದು, ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಇರ್ಬೋದು, ಅಥವಾ ಮನಸ್ಸು ಬುದ್ಧಿ ಆತ್ಮದಲ್ಲಿ ಏನಾದರೂ ಇದ್ದರೆ ಅದೆಲ್ಲವನ್ನು ನೆಗೆಟಿವ್ ಎನರ್ಜಿ ತೆಗೆದು ಹಾಕಿ ಮನೆ, ಮನಸ್ಸು, ಎಲ್ಲರ ಎಂಟೈರ್ ಪರಿಸರ, ಎಲ್ಲರ ಜೀವನ ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ಇರಬೇಕು. ಐಶ್ವರ್ಯ, ಯಶಸ್ಸು, ಉತ್ತಮ ಆರೋಗ್ಯ, ಸಂರಕ್ಷಿತ ಜೀವನ ನಿಮ್ಮದಾಗಬೇಕು ಅಂದರೆ ಈಗ ಐಹಿಕ ಜಗತ್ತಿನಲ್ಲಿ ಕೂಡ ಅಥವಾ ಆಧ್ಯಾತ್ಮದಲ್ಲೇ ಆಗಲಿ ನೀವು ಸೌಂದರ್ಯವಂತರಾಗಿ, ವೈಭವದಿಂದ, ವಿದ್ಯಾವಂತರು, ಗುಣವಂತರಾಗಿ, ಭವ್ಯತೆಯನ್ನು ಹೊಂದಿ ಜೀವನವನ್ನು ಅತ್ಯುನ್ನತವಾದಂತಹ ಅದ್ಭುತ ಘಟನೆಗಳಿಂದ ಸಾಕಾರಗೊಳಿಸ್ಕೋತಾ, ದೈವಿಕ ಶಕ್ತಿಗಳನ್ನು ಅನುಭವಿಸ್ತಾ, ಅದನ್ನು ಅನ್ ಅನುಸರಿಸ್ತಾ ನೀವು ಬದುಕಬೇಕು, ಚೆನ್ನಾಗಿರಬೇಕು ಅಂತಂದರೆ ಈಗ ನಾನು ಹೇಳೋ ಸಿಂಪಲ್ ಟ್ರಿಕ್ಗಳನ್ನ ಪಾಲಿಸಿದ್ರೆ ಸಾಕು, ಡೆಫಿನೆಟ್ಲಿ ಆಗುತ್ತೆ. ಸಣ್ಣ ಪುಟ್ಟ ತಪ್ಪುಗಳನ್ನ ನಾವು ಮಾಡ್ತಾ ಇರ್ತೀವಿ, ಆ ತಪ್ಪುಗಳು ಯಾವುದು, ಅವುಗಳನ್ನ ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಹೌದು ವೀಕ್ಷಕರೇ, ನಿಜ. ನಮ್ಮಲ್ಲಿ ಪುರಾಣಗಳಲ್ಲಿ ವರ್ಣನೆ ಇದೆ. ಬ್ರಹ್ಮಾಂಡ ಪುರಾಣ ಇರ್ಬೋದು, ಭಾಗತ್ ಭಾಗವತ ಇರ್ಬೋದು, ಮಹಾಭಾರತದಲ್ಲಿ ಇರಬಹುದು, ಬ್ರಹ್ಮ ವೈವಸ್ವತ ಮ ಪುರಾಣ ಇರಬಹುದು. ಸೊ ಇವು ಕೆಲವೊಂದಿಷ್ಟು ಹೇಳಿದ್ದಾರೆ. ಮನುಷ್ಯ ತನ್ನ ಶಾಂತಿ ನೆಮ್ಮದಿಯ ಜೀವನಕ್ಕೆ, ಸಂತೋಷದ ಜೀವನಕ್ಕೆ, ಯಶಸ್ಸಿನ ಜೀವನಕ್ಕೆ ಏನು ಮಾಡಬೇಕು, ಏನು ಮಾಡಬಾರ್ದು, ತಿಥಿ ಅನುಸಾರ ಯಾವ ತಿಥಿನಲ್ಲಿ ಅಥವಾ ಯಾವ ಮಾಸದಲ್ಲಿ ನಾವು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ನಾವು ಮಾಡೋ ತಪ್ಪುಗಳು, ಸಣ್ಣ ಪುಟ್ಟ ತಪ್ಪುಗಳೇ ಅದೆಷ್ಟು ಪರಿಣಾಮವನ್ನು ನಮ್ಮ ಜೀವನದ ಮೇಲೆ ಬೀರ್ತದೆ ಅನ್ನೋದನ್ನು ಹೇಳಿದೆ. ಸೊ ಹಾಗಾಗಿ ಇಲ್ಲಿ ನಾನು ನಿಮಗೆ ಸಾಧ್ಯವಾದಷ್ಟು ತಿಳಿಸಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ತಾವು ದಯಮಾಡಿ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಷ್ಟೋ ಜನರಿಗೆ ಸಹಾಯ ಆಗುತ್ತೆ, ದಯಮಾಡಿ ಬೇರೆಯವ್ರಿಗೆ ಸಹಾಯ ಮಾಡಿದೆ ಪುಣ್ಯವೂ ಬರುತ್ತೆ. ಗೊತ್ತಿದ್ದೋ ಗೊತ್ತಿಲ್ಲದೆ ಆಗ್ತಾ ಇರೋ ತಪ್ಪುಗಳನ್ನ ಅವರು ತಿದ್ಕೊಂಡು ಅವ್ರ ಜೀವನದ ನೆಮ್ಮದಿಯನ್ನು ಅನುಭವಿಸಲಿ. ಹಾಗಾಗಿ ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ನೀವು ಸ್ಟೇಟಸ್ಸು ಇಡಿ, ಅವ್ರಿಗೂ ಗೊತ್ತಾಗಲಿ, ಅವರು ತಪ್ಪುಗಳನ್ನ ತಿದ್ಕೊಂಡು ಸಂತೋಷವಾಗಿ ನೆಮ್ಮದಿಯಿಂದ ಬದುಕಲಿ ಅಂತ ಹೇಳ್ತಾ ತಡ ಮಾಡದೆ ಬನ್ನಿ ಪ್ರಾರಂಭ ಮಾಡೋಣ. ವಿಡಿಯೋಗೆ ಲೈಕ್ ಮಾಡಿ ನೋಡಿ ವೀಕ್ಷಕರೇ.
ಪ್ರತಿಪದೆಯಂದು ಪಾಡ್ಯ ಮತ್ತು ಅಂದರೆ ಕೂಷ್ಮಾಂಡ, ಪಾಡ್ಯ ದಿವಸ ಪಾಡ್ಯ ದಿವಸ ಪ್ರತಿಪದೆಯಂದು ಏನು ತಿನ್ನಬಾರ್ದು? ಕೂಷ್ಮಾಂಡವನ್ನು ಅಂದರೆ ಕುಂಬಳಕಾಯಿ, ಓಕೆನಾ, ತಿನ್ನಬಾರ್ದು. ಪ್ರತಿಪದೆ ಮತ್ತು ಗೊತ್ತಾಗುತ್ತೆ ನಿಮಗೆ ಅಲ್ವಾ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಆದಮೇಲೆ ಬರೋ ಫಸ್ಟ್ ಡೇ, ಓಕೆನಾ. ಇನ್ನು ದ್ವಿತೀಯ ಬಿದಿಗೆ ಅಂತ ಹೇಳ್ತೀವಿ. ಈಗ ನಾನು ತಿಥಿ ಅನುಸಾರ ಹೇಳ್ತಾ ಇದ್ದೀನಿ. ತಿಥಿ ಬರ್ತಾವಲ್ವಾ, ತಿಥಿಗಳು ಅಮಾವಾಸ್ಯೆ ಹುಣ್ಣಿಮೆ ಅಂತ, ಪ್ರತಿಪದೆ, ತೃತೀಯ, ಏಕಾದ ತೃತೀಯ, ಏಕಾದಶಿ, ಅಷ್ಟಮಿ, ನವಮಿ ತಿಥಿ ಅಂತ. ಸೊ ಏಕಾದಶಿ ಅಂತ ಯಾವಾಗ ಏನು ತಿನ್ನಬಾರ್ದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ದ್ವಿತೀಯ ದಿವಸ ಬೃಹತಿ ಅಂತಂದರೆ ಬದನೆಕಾಯಿನ ತಿನ್ನಬಾರ್ದು, ಓಕೆನಾ. ಇನ್ನು ತೃತೀಯ ದಿವಸದಂದು ಸಿಹಿ ತೊಂಡೆಕಾಯನ್ನು ತಿನ್ನಬಾರ್ದು, ಓಕೆನಾ. ಅದು ತಿನ್ನೋದ್ರಿಂದ ಬುದ್ಧಿ ನಾಶ ಆಗುತ್ತೆ, ಕೆಟ್ಟ ಬುದ್ಧಿ ಪ್ರಚೋದನೆ ಆಗುತ್ತೆ. ಸೊ ನೆಕ್ಸ್ಟು ಏಕಾದಶಿ ದಿವಸ ಅವರೆಕಾಳುಗಳನ್ನು ತಿನ್ನಬಾರ್ದು. ದ್ವಾದಶಿಯ ದಿವಸ ಮೊಳಕೆ ಕಾಳುಗಳನ್ನು ತಿನ್ನಬಾರ್ದು. ತ್ರಯೋದಶಿ ದಿವಸ ಬದನೆಕಾಯನ್ನು ತಿನ್ನಬಾರ್ದು, ಓಕೆನಾ. ಇನ್ನು ಸೂರ್ಯಾಸ್ತದ ನಂತರ ಎಳ್ಳಿನಿಂದ ತಯಾರು ಮಾಡಿರ್ತಕ್ಕಂತಹ ಯಾವುದೇ ಪದಾರ್ಥಗಳನ್ನು ದಯವಿಟ್ಟು ತಿನ್ನಬೇಡಿ ವೀಕ್ಷಕರೇ. ನಿಜ, ಇದು ತುಂಬ ಪರಿಣಾಮವನ್ನು ಬೀರ್ತದೆ. ಶನಿ ಸಂಕೇತ ಅದು ಎಳ್ಳು. ಸೊ that ಎಳ್ಳಿನಿಂದ ತಯಾರಾದಂತಹ ಯಾವುದೇ ಪದಾರ್ಥವನ್ನು ಸೂರ್ಯಾಸ್ತದ ನಂತರ ತಿನ್ನೋದ್ರಿಂದ ಬುದ್ಧಿ ನಾಶ ಆಗುತ್ತೆ, ಕೆಟ್ಟ ಕರ್ಮಗಳ ಅಂಟ್ಕೊಳ್ಳುತ್ತೆ. ಸೊ that avoid, ಓಕೆನಾ. ಯಾವುದೇ ಪದಾರ್ಥಕ್ಕೂ ನೀವು ಎಳ್ಳು ಹಾಕಿದರೆ ತಿನ್ನಬಾರ್ದು. ಇನ್ನು ನೆಕ್ಸ್ಟು ಅದು ಸೂರ್ಯ ಉದಯ ಆದಮೇಲೆ ಸೂರ್ಯಾಸ್ತದ ಒಳಗೆ ಮಾತ್ರ ತಿಂದರೆ ಓಕೆ. ಇನ್ನು ಯಾವ ಮನುಷ್ಯ ತನ್ನ ಕಲ್ಯಾಣ ಆಗಬೇಕು, ತನಗೆ ಒಳ್ಳೇದಾಗಬೇಕು ಅಂತ ಬಯಸ್ತಾನೋ ಆ ವ್ಯಕ್ತಿ ಬುಧವಾರ ಮತ್ತು ಶುಕ್ರವಾರ ಬಿಟ್ಟು ಬೇರೆ ದಿನಗಳಲ್ಲಿ ಉಗುರು ಮತ್ತು ಕೂದಲನ್ನು ಕತ್ತರಿಸಬಾರ್ದು. ಕತ್ತರಿಸಿದ್ರೆ ಅವನಿಗೆ ಒಳ್ಳೇದಾಗಲ್ಲ. ಬುಧವಾರ ಮತ್ತು ಗುರುವಾರ ಶುಕ್ರವಾರ ಮಾತ್ರ ಮಾಡಬೇಕು, ಓಕೆನಾ. ಇನ್ನು ಕೊಳೆಯಾದ ಹಾಗೂ ಒಡೆದ ಕನ್ನಡಿನ ಮುಖ ನೋಡ್ಕೋಬಾರ್ದು. ಕೊಳೆ ಕನ್ನಡಿ ಮುಖ ಸ್ವಚ್ಛವಾಗಿರಬೇಕು, ಒಡೆದಿರೋ ಕನ್ನಡಿಲೂ ನೋಡ್ಕೋಬಾರ್ದು. ಇನ್ನು ಮನೆಯಲ್ಲಿ ಮುರಿದಂತಹ ಪಾತ್ರೆಗಳಾಗಲಿ, ಪೀಠೋಪಕರಣಗಳಾಗಲಿ, ಉಪಯೋಗಿಸದೇ ಇರೋ ಬಟ್ಟೆಗಳಾಗಲಿ, ವಸ್ತುಗಳಾಗಲಿ ಮನೆಯಲ್ಲಿ ಇರೋದು ಒಳ್ಳೆಯದಲ್ಲ. ಇನ್ನು ಬೇರೆಯವರ ಬಟ್ಟೆಗಳನ್ನು, ಆಭರಣಗಳನ್ನು ಧರಿಸಬೇಡ್ರಿ, ಅದರಿಂದ ನೆಗೆಟಿವ್ ಎನರ್ಜಿಗಳು ಬರೋ ಚಾನ್ಸಸ್ ಇರುತ್ತೆ. ಇನ್ನು ಸೂರ್ಯೋದಯಕ್ಕಿಂತ ಮೊದಲೇ ಸ್ನಾನವನ್ನು ಮಾಡೋದು ಬಹಳ ಬೆಟರ್. ಬೆಳಗಿನ ಕಾರ್ಯಗಳನ್ನು ಮುಗಿಸಿ ಶುಚಿರ್ಭೂತರಾಗಿ ದೇವರ ಪೂಜೆ, ಧ್ಯಾನ, ಯೋಗ ಮಾಡೋದು, ಪುಸ್ತಕಗಳನ್ನು ಓದೋದ್ರಿಂದ ಉತ್ತಮವಾದಂತಹ ಸಕಾರಾತ್ಮಕ ಶಕ್ತಿಯನ್ನು ನೀವು ಪಡ್ಕೋತೀರಾ. ಇನ್ನು ಸ್ನಾನಕ್ಕೆ ಸಾಬೂನನ್ನು ಬಳಸಬಾರ್ದು, ಬದಲಿಗೆ ಧಾನ್ಯದ ಉಬಟನವನ್ನು ಬಳಸಬೇಕು.
ಅಂದರೆ.
ಅಂದರೆ ಅರ್ಧ ಬಟ್ಲು ಕಡಲೆ ಹಿಟ್ಟು, ಒಂದು ಚಮಚ ಎಣ್ಣೆ, ಅರ್ಧ ಚಮಚ ಅರಿಶಿನ, ಒಂದು ಚಮಚ ಹಾಲು, ಅರ್ಧ ಚಮಚ ಗುಲಾಬ್ ಜಲ ಇವೆಲ್ಲವನ್ನು ಮಿಶ್ರಣ ಮಾಡಿ ಅವಶ್ಯಕ್ಕೆ ತಕ್ಕಷ್ಟು ನೀರನ್ನು ಹಾಕಿ ಕಲಸಿ ಅದನ್ನು ಸ್ನಾನಕ್ಕೆ ಉಪಯೋಗಿಸೋದು ಬೆಟರ್. ಇನ್ನು ಸಪ್ತಧಾನ್ಯಗಳ ಉಬಟನ ಅಂತಂದರೆ ಗೋಧಿ, ಜವೆ ಗೋಧಿ, ಅಕ್ಕಿ, ಕಡಲೆಕಾಳು, ಹೆಸರುಕಾಳು, ಉದ್ದಿನಕಾಳು ಮತ್ತು ಎಳ್ಳನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಹಿಟ್ಟು ಮಾಡಿ ಅದನ್ನು ನೀವು ಸ್ನಾನಕ್ಕೆ ಉಪಯೋಗಿಸ್ಬಹುದು, ಓಕೆನಾ, ಸಾಬೂನಿನ ಬದಲಾಗಿ. ಇನ್ನು ಯಾವ ಮನುಷ್ಯ ಅಮಾವಾಸ್ಯೆಯಂದು ಬೇರೆಯವರ ಅನ್ನವನ್ನು ತಿನ್ನುತ್ತಾನೋ ಆತನ ಒಂದು ತಿಂಗಳಿನ ಪುಣ್ಯ ಏನಾಗ್ತದೆ, ಬೇರೆಯವ್ರಿಗೆ ಹೋಗ್ತದೆ. ಅಮಾವಾಸ್ಯೆ ದಿವಸ ನೀವು ಯಾರ ಯಾರಾದರೂ ಕೊಟ್ಟಿದ್ದ ಅನ್ನ ತಿಂದರೆ ಅಥವಾ ಬೇರೆ ಕಡೆ ಎಲ್ಲೂ ತಿಂದರೆ ಸೊ ಅದು ನೀವು ಮಾಡಿದ ಒಂದು ತಿಂಗಳಿನ ಪುಣ್ಯ ಅವ್ರಿಗೆ ಹೋಗುತ್ತೆ, ನೀವು ಯಾರನ್ನ ತಿಂದಿರ್ತೀರೋ ಅವ್ರಿಗೆ. ಇನ್ನು ಆಯನ ಆರಂಭ ಅಂದರೆ ದಕ್ಷಿಣಾಯನ ಉತ್ತರಾಯಣ ಏನು ಆರಂಭ ಆಗುತ್ತಲ್ವ, ಸೊ ಆವಾಗ ಆ ಟೈಮಲ್ಲಿ ಅಂದರೆ ಅವತ್ತಿನ ದಿನ ಫಸ್ಟ್ ಡೇ ನೀವು ಬೇರೆಯವರ ಅನ್ನವನ್ನು ತಿಂದರೆ ನಿಮ್ಮ ಆರು ತಿಂಗಳಿನ ಪುಣ್ಯ ಹೊರಟು ಹೋಗುತ್ತೆ ಅವರಿಗೆ. ಆಮೇಲೆ ಚಂದ್ರಗ್ರಹಣ ಸೂರ್ಯಗ್ರಹಣದ ದಿವಸ ಏನಾದರೂ ನೀವು ಬೇರೆಯವರ ಅನ್ನವನ್ನು ತಿಂದರೆ ಹನ್ನೆರಡು ವರ್ಷಗಳಿಂದ ನೀವು ಸಮಸ್ತವಾಗಿ ಗಳಿಸಿರ್ತಕ್ಕಂತಹ ಪುಣ್ಯವೆಲ್ಲ ಅವರಿಗೆ ಹೊರಟು ಹೋಗ್ತದೆ. ಇನ್ನು ಸಂಕ್ರಾಂತಿಯಂದು ಬೇರೆಯವರ ಅನ್ನವನ್ನು ತಿಂದರೆ ಒಂದು ತಿಂಗಳಿಗಿಂತ ಹೆಚ್ಚಿನ ಪುಣ್ಯ ಹೊರಟು ಹೋಗ್ತದೆ. ಸಂಕ್ರಾಂತಿ ದಿವಸ ಬೇರೆಯವರ ಅನ್ನವನ್ನು ನೀವು ತಿಂದರೆ ಅವ್ರಿಗೆ ಹೊರಟು ಹೋಗ್ತದೆ ಆ ಪುಣ್ಯ, ಒಂದು ತಿಂಗಳಿಗಿಂತ ಹೆಚ್ಚಿನ ಪುಣ್ಯ. ಇನ್ನು ಉತ್ತಮ ಸಂತಾನೋತ್ಪತ್ತಿಗಾಗಿ ದಂಪತಿಗಳು ಸಂಯಮ ಮತ್ತು ನಿಯಮದಿಂದ ಇರಬೇಕು. ಸಾಧ್ಯವಾದಷ್ಟು ಬ್ರಹ್ಮಚರ್ಯವನ್ನು ಪಾಲಿಸ್ತಾ ಇರಬೇಕು. ಯಾವಾಗಂದ್ರೆ ಆವಾಗ ಮೈಲಿಗೆ ಆಗೋ ಹಾಗಿಲ್ಲ, ಉತ್ತಮ ಸಂತಾನ ಆಗಬೇಕು ಅಂದರೆ, ಓಕೆನಾ. ಇನ್ನು ಅಂದರೆ ಹಗಲತ್ತಾಗಲಿ ಮೂರು ಸಂಜೆ ಟೈಮಲ್ಲಾಗಲಿ ಮಲಗೋದು ಮಾಡಬಾರ್ದು. ಇನ್ನು ತುಂಬ ಇದೆ, ಮತ್ತು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲ ಪಕ್ಷಗಳ ಅಮಾವಾಸ್ಯೆ ಮತ್ತು ಹುಣ್ಣಿಮೆ, ಚತುರ್ದಶಿ, ಅಷ್ಟಮಿ ಅಂದು ಸ್ತ್ರೀಯ ಸಹವಾಸ ಮಾಡಿದ್ರೆ ನೀಚ ಯೋನಿ ಮತ್ತು ನರಕ ಪ್ರಾಪ್ತಿ ಆಗುತ್ತೆ. ಹಗಲಿನಲ್ಲಿ ಹಾಗೂ ಎರಡು ಸಂಧ್ಯಾಕಾಲದಲ್ಲಿ ಮಲಗಬಾರ್ದು. ನೋಡಿ, ಈಗ ನಾನು ಅದೇ ಹೇಳ್ತಾ ಇದ್ದೀನಿ, ಒಳ್ಳೆ ಸಂತಾನ ಆಗಬೇಕು ಅಂದರೆ ಈ ಥರ ಪಾಲಿಸ್ಬೇಕು ನೀವು, ಒಳ್ಳೆ ಮಕ್ಕಳು ಹುಟ್ಟಬೇಕಂದ್ರೆ. ಇನ್ನು ಹಸಿ ಸಾರಿ ಇದು ನಿಷಿದ್ಧ ರಾತ್ರಿಗಳು ಅಂತ ಆಗಬೇಕು. ಸಾರಿ, ನಿಷಿದ್ಧ ರಾತ್ರಿಗಳು ಅಂದರೆ ಮಾಡಬಾರ್ದು. ಹುಣ್ಣಿಮೆ, ಅಮಾವಾಸ್ಯೆ, ಪ್ರತಿಪದೆ, ಅಷ್ಟಮಿ, ಏಕಾದಶಿ, ಸೂರ್ಯಗ್ರಹಣ, ಚಂದ್ರಗ್ರಹಣ, ಉತ್ತರಾಯಣ, ಜನ್ಮಾಷ್ಟಮಿ, ರಾಮನವಮಿ, ಹೋಳಿ ಹುಣ್ಣಿಮೆ, ಶಿವರಾತ್ರಿ, ನವರಾತ್ರಿ ಇತ್ಯಾದಿ ಹಬ್ಬಗಳಿರುವಾಗ, ಒಳ್ಳೆ ತಿಥಿಗಳಿರುವಾಗ, ಶ್ರಾದ್ದ ದಿವಸದಂದು, ಚಾತುರ್ಮಾಸ, ಪ್ರದೋಷ ಕಾಲ ದಿನಗಳಲ್ಲಿ ಗಂಡ ಹೆಂಡತಿ ಸಮಾಗಮ ಮಾಡಬಾರ್ದು. ಇನ್ನು ನೋಡಿ, ಶಾಸ್ತ್ರದ ಅವಹೇಳನವನ್ನು ಮಾಡೋದ್ರಿಂದ ಗೃಹಸ್ಥನು ಅಧಿಕ ಸಮಯದವರೆಗೂ ಸುಖವನ್ನು ಸುಖದ ಜೀವನವನ್ನು ಅನುಭವಿಸಲಾರ. ಹಾಗಾಗಿ ಶಾಸ್ತ್ರಗಳನ್ನು, ವೇದ ಪುರಾಣಗಳನ್ನು ನಾವು ಅವಹೇಳನ ಮಾಡಬಾರ್ದು. ಅದರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲದೆ ಮಾತಾಡಬಾರ್ದು. ಯಾರೋ ಹೇಳಿದ್ದು ಕೇಳಿದ್ದನ್ನು ನೋಡಿ ನಾವು ಮಾತಾಡಬಾರ್ದು, ಹೆಂಗಂದ್ರೆ ಹಾಗೆ, ಓಕೆ. ಯಾಕಂದರೆ ಕೆಲವೊಬ್ಬರು ಹೇಳ್ತಿರ್ತಾರೆ, ಎಲ್ಲರೂ ಹೇಳಿದ್ದು ನಿಜ ಇರಲ್ಲ. ಹಾಗಾಗಿ ದಯಮಾಡಿ ಪರಿಪೂರ್ಣ ಅರ್ಥ ತಿಳಿದವರು ಅಂದರೆ ಬಹಳ ಕಡಿಮೆ. ಹಾಗಾಗಿ ದಯಮಾಡಿ ಅವಹೇಳನವನ್ನು ಮಾಡಬೇಡಿ. ನಿಮಗೆ ಗೊತ್ತಿಲ್ಲದೆ ಇರೋದ್ರ ಬಗ್ಗೆ ಮಾತಾಡದೇ ಇರೋದು ಉತ್ತಮ. ಆಮೇಲೆ ಕಾರ್ತಿಕ ಮಾಸದಲ್ಲಿ ಬದನೆಕಾಯಿ, ಹಾಗಲಕಾಯಿ ಮತ್ತು ಮಾಘ ಮಾಸದಲ್ಲಿ ಮೂಲಂಗಿಯನ್ನು ದಯಮಾಡಿ ತಿನ್ನಬೇಡಿ. ಇನ್ನು ಶ್ರಾವಣ ಮಾಸದಲ್ಲಿ ತರಕಾರಿ ಸೊಪ್ಪುಗಳನ್ನು ತಿನ್ನಬಾರದು. ಹಾಗೆ ಭಾದ್ರಪದ ಮಾಸದಲ್ಲಿ ಮೊಸರು ಮಜ್ಜಿಗೆಯನ್ನು ತಿನ್ನಬಾರದು. ಇನ್ನು ಮನೆಯಲ್ಲಿ ಪ್ರತಿದಿನ ಕರ್ಪೂರ ಹಚ್ಚೋದ್ರಿಂದ ಸಕಾರಾತ್ಮಕ ಶಕ್ತಿ ಹೆಚ್ಚಾಗೋದ್ರ ಜೊತೆಗೆ ಮನೆಯಲ್ಲಾಗಲಿ, ಆತ್ಮದಲ್ಲಾಗಲಿ, ದೇಹದಲ್ಲಾಗಲಿ, ಜಾತಕದಲ್ಲಾಗಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ, ನಿಮ್ಮ ಪರಿಸರದಲ್ಲಿ ಏನಾರ ಇದ್ದರೆ, ಮನೆ ಸುತ್ತಮುತ್ತಲು ವಾತಾವರಣದಲ್ಲಿದ್ದರೆ ನೆಗೆಟಿವ್ ಎನರ್ಜಿ ದೂರ ಹೋಗುತ್ತೆ, ನಕಾರಾತ್ಮಕ ಶಕ್ತಿ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಇನ್ನು ಕಾಲಾಷ್ಟಮಿ ಎಂದು ಅಂದರೆ ಅಂದರೆ ಅಷ್ಟಮಿ ತಿಥಿ ಇದ್ದಾಗ ಮತ್ತು ಅನುರಾಧ ನಕ್ಷತ್ರ ಇದ್ದಾಗ, ಇನ್ನು ಕಾಲಾಷ್ಟಮಿ ಅಂತಂದರೆ ಅಷ್ಟಮಿ ತಿಥಿ ಅನುರಾಧ ನಕ್ಷತ್ರ ಸೋಮವಾರದಂದು ಬಂದಿದ್ದರೆ ಅದು ಬಹಳ ಪುಣ್ಯವಾದಂತಹ ದಿನ. ಸೊ ನೀವು ಆ ದಿನವನ್ನು ದಿನದಲ್ಲಿ ನೀವು ಏನು ಬೇಕಾದರೂ ಮಾಡ್ಬೋದು, ಅದು ಅಕ್ಷಯ ಪಟ್ಟ ಫಲವನ್ನು ಕೊಡ್ತದೆ. ಒಳ್ಳೆ ಕಾರ್ಯ, ಓಕೆನಾ? ಒಳ್ಳೆ ಕಾರ್ಯ. ಕಾಲಾಷ್ಟಮಿ ಅಂದರೆ ನೋಡಿ, ಕಾಲಾಷ್ಟಮಿ ಅಂತಂದರೆ ಸರಿಯಾಗಿ ಕೇಳಿಸ್ಕೊಳ್ಳಿ, ಅಷ್ಟಮಿ ತಿಥಿ ಇರಬೇಕು ಮತ್ತು ಅವತ್ತು ಅನುರಾಧ ನಕ್ಷತ್ರ ಇರಬೇಕು ಅಂದೆ, ಓಕೆನಾ? ಮತ್ತು ಅದು ಯಾವಾಗ? ಸೋಮವಾರದ ದಿನ ಬಂದಿದ್ದರೆ, ಸಪೋಸ್ ಸೋಮವಾರದ ದಿನ ಅಷ್ಟಮಿ ತಿಥಿ ಅನುರಾಧ ನಕ್ಷತ್ರ ಇದ್ದರೆ ಅದನ್ನು ಕಾಲಾಷ್ಟಮಿ ಅಂತ ಹೇಳ್ತೀವಿ. ಸೊ ಬಹಳ ಪವರ್ಫುಲ್, ಬಹಳ ಶಕ್ತಿಯುತವಾದಂತಹ ದಿನ ಅದು ವೀಕ್ಷಕರೇ. So that in that particular time you can do anything by the power of your thoughts and intentions. But ಅದು ಒಳ್ಳೆಯದಾಗಿರಬೇಕು ಉದ್ದೇಶ, ಓಕೆ? ಒಳ್ಳೆಯ ಉದ್ದೇಶದಿಂದ, ಒಳ್ಳೆಯ ಮನಸ್ಥಿತಿಯಿಂದ ನೀವು ಏನನ್ನು ಬೇಕಾದರೂ ಅವತ್ತು ಪುಣ್ಯ ಕಾರ್ಯಗಳನ್ನು ಮಾಡ್ಬೋದು. ದಾನ, ಧರ್ಮ, ಜಪ, ತಪ, ಹೋಮ ಹವನಗಳನ್ನ ಅಂತಲ್ಲ, ಹೋಮ ಹವನ ಮಾಡಲಿಕ್ಕೆ ಅದರದ್ದೇ ಆದ ನಿಯಮಗಳಿರುತ್ತೆ, ಅದು ಬೆ ನಾನು ಇದನ್ನು ಅಲ್ಲಿ ಪ್ರೊವೈಡ್ ಮಾಡಲ್ಲ. ಬಟ್ ದಾ ಧ್ಯಾನ ಮಾಡೋದು, ದಾನ ಧರ್ಮ ಮಾಡೋದು, ಜಪ ಮಾಡೋದು ಬಹಳ ಶ್ರೇಷ್ಠವಾದಂಥದ್ದು, ಓಕೆನಾ? ನೀವು ಆ ಟೈಮಲ್ಲಿ ಬ ಸಾಧ್ಯವಾದಷ್ಟು ಆ ಥರ ನೋಡಿ, ಕ್ಯಾಲೆಂಡರ್ ನೋಡಿ, ಆ ದಿನಾನ ಒಂದು ಬುಕ್ಕಲ್ಲಿ ತೊಗೊಂಡು ಅಥವಾ ಒಂದು ದೊಡ್ಡ ಹಾಳಿನಲ್ಲಿ, ಮತ್ತು ಮರಿಬಾರ್ದಲ್ವ ನಿಮಗೆ ಆ ದಿನ. ಹಾಗಾಗಿ ಅತಿ ಪವರ್ಫುಲ್ ಆದಂತಹ ದಿನ, ಬಹಳಷ್ಟು ಶಕ್ತಿಯುತವಾದಂತಹ ದಿನ ಅದು. ಸೊ ಹಾಗಾಗಿ ನೀವೇನು ಮಾಡಬೇಕು, ಒಂದು ದೊಡ್ಡ ಹಾಳಿನಲ್ಲಿ ತಗೊಂಡು ಚೆನ್ನಾಗಿ ಒಂದು ಸ್ಕೆಚ್ ಪೆನ್ನಲ್ಲಿ ಬರೆದು ನಿಮ್ಮ ನೀವು ಸದಾಕಾಲ ನಿಮ್ಮ ಕಣ್ಣಿಗೆ ಕಾಣೋ ಹಾಗೆ ಒಂದು ಗೋಡೆ ಮೇಲೆ ಅದನ್ನು ಅಂಟಿಸ್ಬಿಡಿ, ಇಲ್ಲ ಅಂದರೆ ಬರೆದು ಇಟ್ಕೊಂಡ್ಬಿಡಿ ನಿಮ್ಮದೊಂದು ಡೈರಿ ಇದ್ದರೆ. ಸೊ ಆ ಟೈಮ್ ಅದು ಯಾವಾಗ ಕ್ಯಾಲೆಂಡರ್ ನೋಡಿ ಆ ಡೇಟ್ ಬರೆದಿಟ್ಕೊಳ್ಳಿ. ಆ ಡೇಟ್ ದಿವ್ಸ ನೀವು ನಿಮ್ಗೇನು ಒಳ್ಳೆ ಕೆಲಸ ಆಗಬೇಕಾಗಿರುತ್ತೋ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ನೀವು ನಂಬೋ ದೇವರಿಗೆ ಅಥವಾ ಒಂದು ಯಾವುದೋ ಆಧ್ಯಾತ್ಮ ಶಕ್ತಿಗೆ ನೀವೇನು ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಆವತ್ತಿನ ದಿನ ಸಾಧ್ಯವಾದಷ್ಟು ಒಳ್ಳೊಳ್ಳೆ ಮನ್ ನಿಮಗೆ ಏನಾದ್ರು ದೀಕ್ಷಾ ಮಂತ್ರಗಳಾಗಿದ್ದರೆ ಅದನ್ನು ಪಠಣೆ ಮಾಡ್ಬೋದು, ಜಪ ಮಾಡ್ಬೋದು, ಅಥವಾ ಯಾವ ವಿಷ್ಣು ಸಹಸ್ರನಾಮ, ರಾಮರಕ್ಷಾ ಸ್ತೋತ್ರ, ಲಲಿತಾ ಸಹಸ್ರನಾಮ, ಚಂಡೀ ಕವಚ, ನರಸಿಂಹ ರಕ್ಷಾ ಕವಚ ಇರ್ಬೋದು, ಸಾಕಷ್ಟಿದೆ. ಅಥವಾ ಪುರಾಣ ಪುಣ್ಯಕಥೆಗಳನ್ನು ಓದ್ಬೋದು, ಮಂತ್ರಗಳನ್ನ ಸ್ತೋತ್ರಗಳನ್ನು ಜಪ ಮಾಡ್ಬೋದು, ಅಷ್ಟೋತ್ತರಗಳನ್ನ ಹೇಳ್ಬೋದು, ಅಥವಾ ನೀವು ಮೆಡಿಟೇಷನ್ ಮಾಡ್ಬೋದು ಆ ಟೈಮಲ್ಲಿ. ಅದು ಬಹಳಷ್ಟು ನಿಮಗೆ ಶಕ್ತಿಯನ್ನು ತಂದು ಕೊಡುವಂಥದ್ದು, ಸಾಕಷ್ಟು ನಿಮಗೆ ಔರ ಕವಚ ಕ್ಲೀನ್ ಆಗುತ್ತೆ, ನಿಮ್ಮ ಮನಸ್ಸು, ಬುದ್ಧಿ, ಆತ್ಮ, ಶರೀರ ಎಲ್ಲ ಪ್ರೊಟೆಕ್ಟಿವ್ ಆಗುತ್ತೆ, ನಿಮ್ಮ ಕುಟುಂಬದ ಎಲ್ಲ ಸಮಸ್ಯೆಗಳ ಪರಿಹಾರ ಆಗುತ್ತೆ, ನೆಮ್ಮದಿ, ಶಾಂತಿ, ಯಶಸ್ಸು, ಸಂತೋಷ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ that ನೀವು ಏನು ಅಂದ್ಕೊಳ್ತೀರೋ ಹಾಗೆ ನಿಮಗೆ ಒಳ್ಳೆ ಮನಸ್ಸಿಂದ ಖಂಡಿತ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಇವತ್ತಿನ ನಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಇದು ತುಂಬ ಉಪಯುಕ್ತ ಆಗಿದೆ. ನಿಮಗೆ ಎಷ್ಟು ಜನ ಸಮಸ್ಯೆನಲ್ಲಿರೋರು ಇರ್ತಾರೆ, ದಯಮಾಡಿ ಅವರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಏನು ಮಾಡಬಾರ್ದು, ಏನು ಮಾಡಬಾರ್ದು, ಶರನ್ನವರಾತ್ರಿ ಅಂದರೆ ಏನು, ಆಮೇಲೆ ಅತ್ಯಂತ ಪವರ್ಫುಲ್ ಆಗಿರ್ತಕ್ಕಂತಹ ದಿನಗಳು ಯಾವ್ದ್ಯಾವುದು, ಆಮೇಲೆ ಗ್ರಹಣ ಟೈಮಲ್ಲಿ ಏನು ಮಾಡಬೇಕು, ಮಾಡಬಾರ್ದು, ಸನ್ ಸೊ ನಾನು ಇನ್ನು ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಕೆಲವೊಂದಿಷ್ಟು ಈ ತುಂಬ ರೂಲ್ಸ್ಗಳಿದೆ. ಮತ್ತು ಪೂಜನೀಯ ವೃಕ್ಷಗಳು ಯಾವುದು, ಯಾವ ಗಿಡ ಪೂಜೆ ಮಾಡಿದ್ರೆ ಏನಾಗ್ತದೆ, ಆಮೇಲೆ ಹೇಳ್ತಾ ಹೋಗ್ತೀನಿ. ದಯಮಾಡಿ ನೋಡ್ತಾ ಇರಿ ನಮ್ಮ ಚಾನಲ್ನ. ಮುಂದೆ ಹೆಚ್ಚಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you so much. ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ ಇಲ್ಲಿವರೆಗೂ ನೋಡಿದ್ದಕ್ಕೆ. Thank you so much, thank you so much. Jai Shri Krishna.